ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಜವಳಗಾ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ. ಈ ಯೋಜನೆಯಡಿ ಸಹಾಯಧನ ಪಡೆದ ಯುವ ರೈತ ಬಾಪುರಾಯ ಗುತ್ತೇದಾರ ಪಪ್ಪಾಯ ಬೆಳೆಯ ಉತ್ತಮ ಇಳುವರಿ ಪಡೆದಿದ್ದು ಇತರರಿಗೆ ಮಾದರಿಯಾಗಿದ್ದಾರೆ. ತೋಟಗಾರಿಕಾ ಇಲಾಖೆಯಿಂದ ಹನಿ ನೀರಾವರಿಗೆ ಸಹಾಯಧನ ಪಡೆಯುವುದರ ಜೊತೆಗೆ ನರೇಗಾ ಯೋಜನೆಯಡಿ 1,24,000 ರೂಪಾಯಿ ಸಹಾಯಧನ ಪಡೆದು ಲಾಭ ಗಳಿಸುತ್ತಿದ್ದಾರೆ.
ನಿಮಗೆ ಸರ್ ಬಂದು ಬಂದು ಮಾಹಿತಿನೂ ಹೇಳ್ಯಾರ ರೀ.
ದೂರದರ್ಶನದೊಂದಿಗೆ ಫಲಾನುಭವಿ ಬಾಪುಗೌಡ ಗುತ್ತೇದಾರ ಹನಿ ನೀರಾವರಿ ಸೌಲಭ್ಯಕ್ಕಾಗಿ ಸಹಾಯಧನ ಪಡೆದು ತಮ್ಮ 2.5 ಎಕರೆ ಪ್ರದೇಶದಲ್ಲಿ ಪಪ್ಪಾಯಿ ಬೆಳೆಯಲು ಅಳವಡಿಸಿಕೊಂಡಿದ್ದು ಈಗ ಉತ್ತಮ ಇಳುವರಿ ದೊರೆತಿದೆ ಎಂದರು.
ಹನಿ ನೀರಾವರಿದೂ ಸಹಾಯಧನ ತೊಗೊಂಡಿವಿ ರೀ ಸರ್. ಈಗ ದಾಳಂಬ್ರಿ ಹಚ್ಚಿವ್ರಿ, ಅದ್ರದ್ದು ಸಹಾಯಧನ ಕೊಡ್ತೀವಿ ಅಂತ ಹೇಳ್ಯಾರ ಸರ್. ಏನಾರ ರೀ ಒಂದು ಲಾಭ ಆಗಿ ಪಪ್ಪಾಯಿ ಲಾಭ ಆಗ್ಯದ ರೀ ಸರ್. ಮತ್ತು ಮಾಡ್ಬೇಕಲ್ಲ ಹತ್ತೀವಿ ರೀ ಸರ್. ಈಗ ಒಂದು 40-50 ಟನ್ ಆಗ್ಯದ ರೀ ಸರ್. ಒಂದು 3 ಲಕ್ಷ ಆಗ್ಯದ ರೀ ಸರ್. ಖರ್ಚು 1 ಲಕ್ಷ ಬಂದ್ರಿ ಸರ್.
ಪೇರುಕಾಯಿ, ಮಾವಿನ ಹಣ್ಣು, ಪಪ್ಪಾಯಿ, ನಿಂಬೆ ಮುಂತಾದ ತೋಟಗಾರಿಕೆ ಬೆಳೆಗಳನ್ನು ತೆಗೆದುಕೊಳ್ಳಲು ಅವಕಾಶ ಹಾಲಹಳ್ಳಿ, ಕುಕನೂರು, ಇಜೇರಿ ಗ್ರಾಮ ಪಂಚಾಯತಿ ಮುಕುನೂರು, ಕರ್ಕಿಹಳ್ಳಿ ಗ್ರಾಮದಲ್ಲಿ ರೈತರು ತಮ್ಮ ಜಮೀನಿನಲ್ಲಿ ಪೇರುಕಾಯಿ, ಪಪ್ಪಿಕಾಯಿ, ಮಾವಿನ ಹಣ್ಣು ಹಾಗೂ ಲಿಂಬೆಕಾಯಿ ಅಂತ ತೋಟಗಾರಿಕೆ ಬೆಳೆಯನ್ನು ಬೆಳೆದು ತಮ್ಮ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸಿಕೊಂಡಿರುತ್ತಾರೆ.
ಮನ್ರೇಗಾ ಯೋಜನೆ ಕಾರ್ಯನಿರ್ವಾಹಕ ಅಧಿಕಾರಿ ಮಹಾಂತೇಶ ಪುರಾಣಿಕ, ಅತಿ ಸಣ್ಣ ರೈತರು ಹನಿ ನೀರಾವರಿ ಪದ್ಧತಿ ಅಳವಡಿಸಿಕೊಂಡು ಆರ್ಥಿಕ ಸ್ಥಿತಿಗತಿ ಉತ್ತಮಪಡಿಸಿಕೊಳ್ಳಲು ಸಹಾಯಧನ ಸೌಲಭ್ಯ ಪಡೆಯುವಂತೆ ಮನವಿ ಮಾಡಿದರು.
ಇದೇ ರೀತಿ ನೀರಾವರಿ ಸೌಲಭ್ಯ ಇರುವ ರೈತರು ತಮ್ಮ ಜಮೀನುಗಳಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಹಲವಾರು ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಉತ್ತಮಪಡಿಸಿಕೊಳ್ಳಬೇಕೆಂದು ರೈತರಲ್ಲಿ ಈ ಮೂಲಕ ತಾಲೂಕು ಪಂಚಾಯಿತಿ ಯಡ್ರಾಮಿಯಿಂದ ಕೋರಲಾಗಿದೆ.
ಈ ಪಪಾಯ ಪ್ರದೇಶ ವಿಸ್ತರಣೆ, ಬೆಳೆ ಪ್ರದೇಶ ವಿಸ್ತರಣೆಯನ್ನ ಮಾಡಿಕೊಂಡಿರೋದ್ರಿಂದ ಇತರೆ ರೈತರು ಕೂಡ ಮುರುಘಾನೂರು, ಇತರೆ ಗ್ರಾಮ
ಜೀವರ್ಗಿಯ ಸಹಾಯಕ ತೋಟಗಾರಿಕಾ ನಿರ್ದೇಶಕ ಶರಣಗೌಡ ಪಾಟೀಲ ಸಹಾಯಧನದ ಸದ್ವಿನಿಯೋಗ ಮಾಡಿಕೊಂಡಿರುವ ರೈತ ಇತರರಿಗೆ ಮಾದರಿಯಾಗಿದ್ದಾರೆ. ಹನಿ ನೀರಾವರಿಯಿಂದ ತೋಟಗಾರಿಕಾ ಬೆಳೆಗಳು ಮಾತ್ರವಲ್ಲದೆ ಇತರೆ ಬೆಳೆಗಳ ಇಳುವರಿ ಕೂಡ ಹೆಚ್ಚಿರಲಿದೆ. ಸೂರತ್ ಚೆನ್ನೈ ಆರ್ಥಿಕ ಕಾರಿಡಾರ್ ಈ ಪ್ರದೇಶದಲ್ಲಿ ಹಾದು ಹೋಗಲಿದ್ದು ತೋಟಗಾರಿಕಾ ಬೆಳೆಗಳಿಗೆ ಉತ್ತಮ ಬೇಡಿಕೆ ಸಿಗಲಿದೆ ಎಂದು ವಿವರಿಸಿದರು.
ಇತರೆ ಬೆಳೆಗಳಲ್ಲಿ ಬೇರೆ ರೈತರು ಇವರು ಅತಿ ಹೆಚ್ಚಿನ ಇಳುವರಿಯನ್ನ ಪಡೆದಿರುವುದಾಗಿ ರೈತರು ಕೂಡ ತಿಳಿಸಿರುತ್ತಾರೆ. ಇದು ನಮ್ಮ ಇಲಾಖೆಗೆ ನಮ್ಮ ಬಹಳ.